ಏನು ಏನು ಮಾಡ್ತಿದ್ದೀರಾ ಇಲ್ಲಿ?
ಸರ್ ನಮಸ್ತೆ.
ಹಾಂ
ಏನಪ್ಪಾ ಅಂದ್ರೆ ಈ ದಿನ appu ಸರ್ ಹುಟ್ಟುಹಬ್ಬ ಇದೆ. ಸೊ ಆ ಪ್ರಯುಕ್ತ ನಾವು ಟೆಡ್ಡಿ ಬ್ರೋ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಪೇಜ್ ಪ್ರಯುಕ್ತ ಒಂದು ಒಂದು ದಿನದ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಹ್ಞೂ
ಏನಪ್ಪಾ ಅಂದ್ರೆ ವಯಸ್ಸಾಗಿರೋ ಅನಾಥಾಶ್ರಮದಲ್ಲಿ ಎಷ್ಟೋ ಜನ ಒಂದೊತ್ತು ಊಟಕ್ಕೆ ಇಲ್ಲದೆ ಒದ್ದಾಡ್ತಿದ್ದಾರೆ, ಎಷ್ಟೋ ಜನ ನಡೆಸ್ತಿದ್ದಾರೆ, ಅವ್ರ ಕೈಲಿ ನಡ್ಸಕ್ಕಾಗದೆ ಊಟಕ್ಕೆ ಕಾಸಿಲ್ಲ, ಏನ್ ಒಂದ್ ಸ್ವಲ್ಪ ಕಷ್ಟ ಇದೆ.
ಹ್ಞೂ
ಆ ಸ್ವ ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ನಾವೊಂದು ಸೋಷಿಯಲ್ ಆಕ್ಟಿವಿಟೀಸ್ ಅಂತ ಟೆಡ್ಡಿ ಬ್ರೋ ಒನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಒಂದು ಕ್ರಿಯೇಟ್ ಮಾಡಿ ಒಂದು ಟೆಡ್ಡಿ ಬ್ರೋ ಬೈ ಮಾಡಿ ಒಂದು ಟೀಮ್ ಇದೆ ನಮ್ದು, ಟೆಡ್ಡಿ ಬ್ರೋ ಟೀಮ್ ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಸೇರಿ ಒಂದು ಕಂ ನಾವೆಲ್ಲ ಕೆಲಸ ಮಾಡೋರು, ಎಲ್ಲ ಟೀಮ್ ಅವರು. ಸೊ ನಾವು ಒಂದಿನ ದಿನ ಕೆಲಸ ಮಾಡಿದ ಒಂದು ರಜಾ ಇರುತ್ತಲ್ಲ, ಆ ದಿನ ಒಂದು ದಿನ ಕಾರ್ಯಕ್ರಮ ನಡೆಸ್ತೀವಿ. ಈ ತರ ಒಂದು ಜನಗಳಿಗೆ ಪಬ್ಲಿಕ್ಸ್ಗೆ ಖುಷಿ ಪಟ್ಟಿ ಅವರಲ್ಲಿ ಒಂದು ಉದ್ದೇಶ ಹೇಳ್ತೀವಿ, ಏನಕ್ಕಪ್ಪ ಮಾಡ್ತಿದೀವಿ ಖುಷಿ ಮಾಡ್ತಾ ಇರೋದು ಏನಕ್ಕಪ್ಪ ಅಂದ್ರೆ ಒಳ್ಳೆ ಉದ್ದೇಶ ಏನಪ್ಪಾ ಅಂದ್ರೆ ಅನಾಥಾಶ್ರಮ ಒಂದು ಹೊತ್ತು ಊಟಕ್ಕೋಸ್ಕರ ಹೆಲ್ಪ್ ಮಾಡಿ ಅಂತ ಒಂದು ಕೇಳ್ಕೊತೀವಿ.
ಹ್ಞೂ
ಇದ್ರಲ್ಲಿ ಬರೋ ದುಡ್ಡನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಅವ್ರಿಗೆ ಕ್ಯಾಶ್ ಕೊಡಲ್ಲ, ಟೆಡ್ಡಿ ಬ್ರೋ ಒನ್ ಅಂತ ಅನಾಥಾಶ್ರಮಕ್ಕೆ ಕ್ಯಾಶ್ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ ಅವ್ರ ಕೈಲೇ ಓಪನ್ ಮಾಡಿಸಿ ಅವ್ರ ಕೈಲೇ ಓಪನ್ ಮಾಡಿಸಿ ಏನ್ ಬೇಕು ಅಂತ ಕೇಳ್ತೀವಿ.
ಹ್ಞೂ
ಸರ್ ನಮ್ಗೆ ಒಂದೊತ್ತು ಊಟಕ್ಕೆ ದವಸ ಧಾನ್ಯ ಕೊಡ್ಸಿ ಅಂದ್ರೆ ದವಸ ದವಸ ಧಾನ್ಯ ಕೊಡಿಸ್ತೀವಿ. ಕೆಲವು ಮಕ್ಕಳು ಆಶ್ರಮಗಳು ಇರ್ತವೆ, ಆ ಆಶ್ರಮಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಅವರು ಸ್ಪೋರ್ಟ್ಸ್ ಆಟ ಸಾಮಾನು ಏನೋ ಕೇಳ್ತಾರೆ, ಅಂತದ ಸಹಾಯ ಮಾಡ್ತಾ ಇದ್ದೀವಿ. ಆಕ್ಚುಲಿ ಈಗ ಆಲ್ರೆಡಿ ನಾವು ಜನವರಿ ಒಂದನೇ ತಾರೀಕಿಂದ ಈ ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡಿರೋದು.
ಹ್ಞೂ ಹ್ಞೂ
ಮಡಿಲು ಆಶ್ರಮ, ಜನಧ್ವನಿ ಮಹೇಶ್ ಅವರು ಆ ಆಶ್ರಮ, ಮತ್ತೆ ನಮ್ಮನೆ ಸುಮ್ಮನೆ ಅಂತ ಇವರು ನಕ್ಷತ್ರ ಹಾಕೋರು, ಈ ಆಶ್ರಮಕ್ಕೆಲ್ಲ ಸಹಾಯ ಮಾಡ್ತಾರೆ.
ಹೌದೌದು, ನಕ್ಷತ್ರ ಅವ್ರದ್ದು.
ಅಂದ್ರೆ ಒಂದು ದಿನ ಆಕ್ಚುಲಿ ನ್ಯೂ ಇಯರ್ ಅಲ್ಲಿ ಬಂದು ಎಂ ಜಿ ರೋಡ್ ಅಲ್ಲಿ ಆಕ್ಟಿವಿಟೀಸ್ ಮಾಡ್ದೋ ಇದೇ ತರ ಇದೇ ತರ ಅಮೌಂಟ್ ಅಮೌಂಟ್ ಕಲೆಕ್ಟ್ ಆಯ್ತು, ಅಮೌಂಟ್ ನ ತಗೊಂಡೋಗಿ ಸಹಾಯ ಸಹಾಯ ಅಂದ್ರೆ ನಮ್ ಕರ್ತವ್ಯ.
ಹ್ಞೂ
ನಾವ್ ಇಲ್ಲಿ ಬಂದು ಮೋಜಿ ಮಸ್ತಿ ಮಾಡ್ಬೋದಿತ್ತು, ಬಟ್ ಏನಪ್ಪಾ ಅಂದ್ರೆ ಇದರಿಂದ ನಮ್ಮಿಂದ ಒಂದು ಒಳ್ಳೆ ಈ ಟೆಡ್ಡಿ ಬ್ರೋ ಇಂದ ಒಂದು ಒಳ್ಳೆ ಕಾರ್ಯಕ್ರಮ ನಡೀತೈತೆ ಅಂದ್ರೆ ಯಾಕೆ ಮಾಡ್ಬಾರ್ದು ಅಂತ ಒಂದು ಟೀಮ್ ಯೋಚನೆ ಮಾಡಿ ಸಹಾಯ ಮಾಡ್ತಾ ಇದೀವಿ.
ಓಕೆ, ಒಂದು ಸ್ವಲ್ಪ ಟೆಡ್ಡಿ ಮುಖ ತೆಗೀರಿ ಸ್ವಲ್ಪ.
ಟೆಡ್ಡಿ ಬ್ರೋ ತೆಗೀರಿ ಬ್ರೋ. ನೋಡಿ ಬ್ರೋ ಎಷ್ಟು ಕಷ್ಟ ಇದೆ ನೋಡಿ ಬ್ರೋ, ತುಂಬಾ ಸ್ವೆಟ್ ಆಗ್ತಾರೆ, ತುಂಬಾ ಕಷ್ಟ ಇದೆ,
ಅದೇ ಅದೇ ಅದನ್ನೇ ಅದನ್ನೇ ಹೇಳ್ತಿದ್ದೀನಿ.
Thank you bro, ಇಷ್ಟೊಂದು
but ಎಲ್ಲಾರು
ಅಲ್ಲ ಗುರು,
ಸಪೋರ್ಟ್ ಮಾಡ್ತೀರಾ ಅದಕ್ಕೆ
ಕೂಡ
ನನಗೆ ಟೀ ಶರ್ಟ್ ಮೇಲೆ ಟೀ ಶರ್ಟೇ ಹಾಕೊಳಕ್ ಆಗ್ತಿಲ್ಲ, ನೀನು ಒಳಗಡೆ ಸೆಕೆ ಇರುತ್ತೆ, ಹೆಂಗೆ ಏನಕ್ಕಂತ ಇದಿಷ್ಟೆಲ್ಲ?
ಬ್ರೋ. ಕಷ್ಟ ಪಡ್ತಿರೋ ಜನ ಆಶ್ರಮದಲ್ಲಿರೋ ಕಷ್ಟ ಪಡ್ತಿದ್ದಲ್ಲ ಅವರಿಗೋಸ್ಕರ ಮಾಡ್ತಿರೋದು ಬ್ರೋ, ನಮಗೋಸ್ಕರ ಅಲ್ಲ. ಅದಕ್ಕೆ ಆಶ್ರಮದಲ್ಲಿರೋ ಎಲ್ಲ ಅಜ್ಜಿ ಅಜ್ಜಂದಿರಿಗೆ ಮತ್ತು ಮಕ್ಳುಗಳಿಗೆ ಸಪೋರ್ಟ್ ಮಾಡಿ. ಈ ದಿನ ಏನು ಕಲೆಕ್ಟ್ ಆಗುತ್ತೋ ಆ ದುಡ್ಡೆಲ್ಲ ತಗೊಂಡೋಗಿ ಅವ್ರಿಗೆ ಕೊಟ್ಟು ಮತ್ತು ದಿನಸಿ ಐಟಮ್ ಎಲ್ಲ ಕೊಡಿಸಿ ಒಂದೊತ್ತು ಊಟ ಕೊಟ್ಟು ಅವ್ರ ಮುಖದಲ್ಲಿ ಖುಷಿ ನೋಡ್ತೀವಿ ಬ್ರೋ, ಅಷ್ಟೇ ಬ್ರೋ.
ಹ್ಞೂ ನೀವು ನೀವೇನು ಮಾಡೋದು ಕೆಲಸ ಮೇನ್?
ನಾವು ಇಲ್ಲೇ ಟಾಟಾ ಮೋಟರ್ಸಲ್ಲಿ ಕೆಲಸ ಮಾಡೋದು, ಪ್ರೇರಣಾ ಮೋಟರ್ಸಲ್ಲಿ ಎಲ್ಲ.
ಹ್ಞೂ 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 ಇದೊಂದು ಟೆಡ್ಡಿ ಬ್ರೋ ಅಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಬಂದು ಇಲ್ಲಿ ಕಲೆಕ್ಟ್ ಆಗಿರೋ ದುಡ್ಡನ್ನು ಅನಾಥಾಶ್ರಮಗಳಿಗೆ ಕೊಡೋದು. ಸೊ ಇಲ್ಲಿರೋ appu ಅಭಿಮಾನಿಗಳು ಎಷ್ಟೊಂದು ಜನ ಇದ್ದೀರಾ, ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಿಂದ ಒಂದೊಂದು ರೂಪಾಯಿ ಇವ್ರಿಗೆ ಸಹಾಯ ಮಾಡಿದ್ರೆ ಇವ್ರು ನಾಳೆ ಇದನ್ನ ತೊಗೊಂಡೋಗಿ ದುಡ್ಡು ಕೊಡಲ್ಲ, ಅವ್ರಿಗೆ ಊಟ ಬೇಕು, ಅದು ದವಸ ಧಾನ್ಯ ಬೇಕು, ಏನು ಬೇಕು ಅದನ್ನ ಕೊಡಿಸ್ತಾರೆ. ಹಾಗಾಗಿ ದಯವಿಟ್ಟು ಟೆಡ್ಡಿ ಬ್ರೋಗೆ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಇವನ್ ಕಷ್ಟ ನೋಡಿ ಇಲ್ಲಿ, ಈ ಒಂದು ಟೆಡ್ಡಿನ ಇದು ನೋಡಿ, ಇದು ಎಷ್ಟು ದೊಡ್ಡದಿದೆ ಇದು, ಇದನ್ನ ಹಾಕಿದಾಗ ಶೆಕೆ ಆಗುತ್ತೆ ಒಳಗಡೆ, ಆದ್ರೂ ಕೂಡ ಇಲ್ಲಿ ನಿಂತ್ಕೊಂಡಿರ್ತಾರೆ. ಹಾಗಾಗಿ ನಾನು ನಿಮ್ಮೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನಿಮ್ಗೆ ಎಷ್ಟು ಜನರಿಗೆ ಆಗುತ್ತೆ ಅಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಟೆಡ್ಡಿ ಬ್ರೋಗೆ ಸಪೋರ್ಟ್ ಮಾಡಿ. Thank you
teddy Bro one ಅಂತ ಇನ್ಸ್ಟಾಗ್ರಾಮ್ ಪೇಜು, ನಿಮ್ಗೆ ಯಾವುದೇ ಡೌಟ್ ಇದ್ರು ಚೆಕ್ ಮಾಡಿ ಆಮೇಲೆ ನೀವು ಸಪೋರ್ಟ್ ಮಾಡಿ.
Thank you bro. Insta page ಇದೆ, ಅದರಲ್ಲಿ ಎಲ್ಲ ಅಪ್ಡೇಟ್ಗಳಿರುತ್ತೆ.
ಒಳ್ಳೆ ಉದ್ದೇಶಕ್ಕೆ appu ಸರ್ ಅಭಿಮಾನಿಗಳು ಕೈ ಬಿಡಲ್ಲ ಅಂತ ನಂಬಿರೋರು ನಾವು. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ ಕೈಲಾದ ಸಹಾಯ ಮಾಡಿ.
thank you thank you bro, thank you.